ಪ್ರೀತಿಯ ಸಹೋದರರೇ ಮತ್ತು ಸಹೋದರಿಯರೇ, ಕೆಇಪಿ ತಂಡದೊಂದಿಗೆ ನಮ್ಮ ನಾಯಕತ್ವವು ನವೆಂಬರ್ ತಿಂಗಳಿನಲ್ಲಿ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಿಗಾಗಿ ಪ್ರಾರ್ಥಿಸಲು ನಿರ್ಧರಿಸಿದೆ. ಪ್ರತಿ ದಿನ ಒಬ್ಬ ಶಿಷ್ಯರು ಆ ಜಿಲ್ಲೆಯಿಂದ ತಮ್ಮ ಜೀವನವನ್ನು ಹಂಚಿಕೊಳ್ಳುತ್ತಾರೆ. ಇಂದು ನಾವು ಧಾರವಾಡ ಜಿಲ್ಲೆಯ ವಿಡಿಯೋವನ್ನು ನೋಡೋಣ.
ಸಹೋದರ ಸಹೋದರಿಯರೇ, ನನ್ನ ಹೆಸರು ರಾಜು. ನಾನು ಹುಬ್ಬಳ್ಳಿ ಸಭೆಯಿಂದ ಬಂದಿದ್ದೀನಿ. ಇವತ್ತು ನಾನು ಧಾರವಾಡ ಜಿಲ್ಲೆಯಿಂದ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಸೊ ನಂಗೆ ತುಂಬ ಸಂತೋಷವಾಗಿ ದೇವರಾಜ ದೇವ್ರ ಬಗ್ಗೆ ನೋಡುವಾಗ ನಮ್ಮ ನಾನು ತುಂಬ ಚಿಕ್ಕ ವಯಸ್ಸಲ್ಲಿ ಸಭೆಗೆ ಬಂದ್ವಿ. ನಮ್ಮ ತಂದೆ ತಾಯಿ ಕೂಡ ಡಿಸೈಪಲ್ಸ್ ಆದರು. ಬಟ್ ಅದೇ ನೋಡುವಾಗ ನಾನು ಬಹಳ ಸಮಯ ತೊಗೊಂಡೆ ದೇವ್ರನ್ನ ಅರ್ಥ ಮಾಡ್ಕೋಬೇಕು. ಯಾವಾಗ ನಾನು ದೇವ್ರನ್ನ ಅರ್ಥ ಮಾಡ್ಕೊಂಡೆ, ಯಾವಾಗ ದೇವ್ರ ಶಿಷ್ಯನಾದೆ, ಸೊ ನನ್ನ ಜೀವನ ಬಹಳ ಬದಲಾವಣೆ ಆಯಿತು. ನಾನು ಬೆಳೆದು ಬಂದಂಥ ಒಂದು ಏರಿಯಾ ಕೂಡ ಅಷ್ಟೊಂದು ಚೆನ್ನಾಗಿದ್ದಿಲ್ಲ. ಬಟ್ ದೇವರ ಕೃಪೆಯಿಂದ ನಮ್ಮನ್ನು ಆ ಒಂದು ಏರಿಯಾದಿಂದ ತಕ್ಕೊಂಡು ಹೊರಗಡೆ ಬಂದು ದೇವರು ಅದ್ಭುತ ಜೀವನ ರೂಪಿಸಿಕೊಟ್ಟಿದ್ದಾರೆ. ಸೊ ಅದೇ ರೀತಿಯಾಗಿ ನಾನು ಸಭೆಯಲ್ಲಿ ಮದುವೆ ಕೂಡ ಆಗಿದ್ದೀನಿ. ಸೊ ನನ್ನ ಹೆಂಡತಿ ಸುಸುಮಾ, ಅದೇ ರೀತಿಯಾಗಿ ನನ್ನ ತಂಗಿ ಕೂಡ ಎಸ್ ಎಮ್ ಎಲ್ ಸೆಲೆಕ್ಷನ್ ಆಗಿ ಇವಾಗ ದೇವರ ಸೇವೆ ಮಾಡ್ತಿದ್ದಾಳೆ. ಇವೆಲ್ಲ ನೋಡುವಾಗ ತುಂಬ ಸಂತೋಷವಾಗುತ್ತೆ. ಯಾಕಂದರೆ ದೇವರು ನಮ್ಮ ಜೀವನದಲ್ಲಿ ಎಷ್ಟೋ ದೊಡ್ಡ ಅದ್ಭುತಗಳನ್ನು ಮಾಡಿದ್ದಾರೆ. ಇದಕ್ಕೆ ನಾನು ಯೋಗ್ಯನಾಗಿದ್ದಿಲ್ಲ, ಬಟ್ ದೇವರ ನಲ್ಲಾಗಿ ಯೋಗ್ಯ ನೋಡುವಾಗ ತುಂಬ ಸಂತೋಷವಾಗುತ್ತೆ. ಧಾರವಾಡದಲ್ಲಿ ಕೂಡ ಒಂದು ಸಭೆ ಪ್ರಾರಂಭವಾಗೋದಕ್ಕೋಸ್ಕರ ಪ್ರಾರ್ಥಿಸ ನಿಮ್ಮ ಪ್ರಾರ್ಥನೆಯಲ್ಲಿ. Thank you.
ನಾನು ತುಂಬು ಹೃದಯದಿಂದ ನಿಮ್ಮಲ್ಲಿ ಮೂರು ವಿಷಯಗಳನ್ನು ಕೇಳಿಕೊಳ್ಳುತ್ತೇನೆ. ಮೊದಲನೆಯದಾಗಿ, ಉದಾರ ಮನಸ್ಸಿನಿಂದ ಕರ್ನಾಟಕದ ಸ್ಯಾಟಲೈಟ್ ಸಭೆಗಳಿಗೆ ಹಣ ಸಹಾಯ ಮಾಡೋಣ. ಎರಡನೆಯದಾಗಿ, ತಾಯಿ ಸಭೆಯಾಗಿರುವ ನಾವು ತಿಂಗಳಿಗೊಮ್ಮೆ ಮೊದಲನೇ ಶತಮಾನದ ಭಾನುವಾರದಂದು ತಪ್ಪದೇ ಸ್ಯಾಟಲೈಟ್ ಸಭೆಗಳಿಗೆ ಭೇಟಿ ನೀಡೋಣ. ಮೂರನೆಯದಾಗಿ, ಪ್ರತಿದಿನ ಸ್ಯಾಟಲೈಟ್ ಸಭೆಗಳಿಗಾಗಿ ತಪ್ಪದೇ ಪ್ರಾರ್ಥಿಸೋಣ. ಇದರಿಂದ ಕರ್ನಾಟಕದ ಮಿಷನ್ ಸೇವೆಯು ಮುಂದುವರಿಯಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.